ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ವರದಿ. ದೇವನಹಳ್ಳಿ ಪಟ್ಟಣದ ಲಯನ್ಸ್ ಸಂಸ್ಥೆ ದೇವನಹಳ್ಳಿ ಲಯನ್ಸ್ಸೇವಾ ಪ್ರತಿಷ್ಠಾನ ವತಿಯಿಂದ ಅಭಿನಂದನಾ ಕಾರ್ಯಕ್ರಮ ನಡೆದ ಸುದ್ದಿ news karnataka 1ರಲ್ಲಿ. ದೇವನಹಳ್ಳಿಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಬದ್ಧನಾಗಿದ್ದೇನೆ. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಲಯನ್ಸ್ ಸಂಸ್ಥೆ ದೇವನಹಳ್ಳಿ ಲಯನ್ಸ್ಸೇವಾ ಪ್ರತಿಷ್ಠಾನ ವತಿಯಿಂದ ಮಾನ್ಯ ಆಹಾರ ನಾಗರಿಕ ಸರಬರಾಜು ಸಚಿವರಾದ ಕೆಎಚ್ ಮುನಿಯಪ್ಪ ಅವರಿಗೆ ಹಾಗೂ 5ನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರಾದ ಸಿ ನಾರಾಯಣಸ್ವಾಮಿರವರುಗಳನ್ನು ದೇವನಹಳ್ಳಿ ಪಟ್ಟಣದ ಬಿಬಿ ರಸ್ತೆ ಲಯನ್ಸ್ ಸೇವಾ ಭವನದಲ್ಲಿ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಲಯನ್ಸ್ ಸಂಸ್ಥೆ ವತಿಯಿಂದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿದ ನಂತರ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪರವರು ಮಾತನಾಡಿ, ದೇವನಹಳ್ಳಿ ಟೌನ್ ಲಯನ್ಸ್ ಸಂಸ್ಥೆರವರು ಸುಮಾರು ವರ್ಷಗಳಿಂದ ನಿರಂತರವಾಗಿ ನಿಸ್ವಾರ್ಥ ಸೇವೆಯನ್ನ ಹಾಗೂ ಈ ಸಮಾಜ ಸೇವೆಯನ್ನ ಮಾಡುತ್ತಿರುವ ಈ ಸಂಸ್ಥೆಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ. ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸುವುದು ನಮ್ಮ ಮುಂದಿದೆ, ಅದನ್ನ ಸಹ ನಾನು ಬಗೆಹರಿಸುತ್ತೇನೆ. ಹಾಗೂ ಸುಸಜ್ಜಿತ ಬಸ್ ನಿಲ್ದಾಣ ಮಾಡುವುದು, ದೇವನಹಳ್ಳಿಯ ರಸ್ತೆಗಳು ಸುಮಾರು 30 ವರ್ಷಗಳ ಕಾಲ ಶಾಶ್ವತವಾಗಿ ಇರುವಂತೆ ನಾನು ಯೋಜನೆಯನ್ನ ಮಾಡಿದ್ದೇನೆ, ಅದನ್ನ ಮಾಡಲು ಸಿದ್ಧನಾಗಿದ್ದೇನೆ. ಪುರಸಭೆಯನ್ನ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಲು ಜನಸಂಖ್ಯೆಗೆ ಅನುಗುಣವಾಗಿರುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮಾತನಾಡಿ ವಿವರಣೆಯನ್ನ ಪಡೆದುಕೊಂಡು ಪ್ರಯತ್ನವನ್ನ ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ ಅವರಿಗೆ ಹಾಗೂ 5ನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರಾದ ಸಿ ನಾರಾಯಣಸ್ವಾಮಿರವರನ್ನ ದೇವನಹಳ್ಳಿ ಟೌನ್ ಲಯನ್ಸ್ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ದೇವನಹಳ್ಳಿ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಬದ್ಧರಾಗಿದ್ದೇನೆ. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ.
ಅವರು ಯಾವ ಪ್ರಚಾರಕ್ಕೆ ಹೋಗೋದಿಲ್ಲ, ಯಾರತ್ರ ಡಿಮ್ಯಾಂಡ್ ಮಾಡೋದು. ಅವರಿಗೆ ವರ್ತಕರು ಹೆಚ್ಚಾಗಿರ್ತಾರೆ, ಹೆಚ್ಚಿನ ಅವರ ಲಾಭದಲ್ಲಿ ಒಂದಷ್ಟು ಹಣವನ್ನು ಸಮಾಜ ಸೇವೆಗೆ, ಕಣ್ಣಾಸ್ಪತ್ರೆ ಆಗ್ಬೋದು, ಬೇರೆ ಡೆಂಟಲ್ ಸಂಬಂಧಪಟ್ಟದಾಗಲಿ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಯಾರಿಗೆ ತೀರಾ ಅವಶ್ಯಕತೆ ಇದೆಲ್ಲ ಮಾಡೋದ್ರಲ್ಲಿ ನಾನು ಕೂಡ ಶಿಡ್ಲಘಟ್ಟ.
ಬಹಳಷ್ಟು ಸೇವೆ ಮಾಡೋದ್ರಿಂದ ಈ ಸಂಸ್ಥೆ ನಡ್ಕೊಂಡ್ ಬರ್ತಾ ಇದೆ. ಈ ಪ್ರತಿಷ್ಠಾನ ಆಗಲಿ, ಸಂಸ್ಥೆ ಆಗಲಿ, ಇದರ ಸೇವೆ ಅಪಾರವಾಗಿದ್ದು ನಿಜವಾಗಲೂ ಶ್ಲಾಘನೀಯ. ಯಾಕಂದ್ರೆ ನಿಸ್ವಾರ್ಥವಾಗಿ ತಮ್ಮ ದುಡಿಮೆಯಲ್ಲಿ ತಾವು ಒಂದಷ್ಟು ಒದಗಿಸಿ ಸಮಾಜ ಸೇವೆಯಲ್ಲಿ ತೀರಾ ಅವಶ್ಯಕತೆ ಇರೋ ಕಡೆ ನೀವು ಮಾಡ್ತಾ ಇದ್ದೀರಿ. ನನಗೆ ತುಂಬಾ ಸಂತೋಷವಿದೆ. ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೆ ಏರಿಸೋದು ತೀರಾ ಅವಶ್ಯಕತೆ ಇದೆ. ನಾರಾಯಣ ಸ್ವಾಮಣ್ಣವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದಾಗ ಒಂದು ಹೊಸ ಆಯಾಮನ ಶುರು ಮಾಡಿದ್ರು. ಗ್ರಾಮಾಂತರ ಪ್ರದೇಶದಲ್ಲಿ ಶಾಲೆಗಳು, ಆಸ್ಪತ್ರೆಗಳು ಮತ್ತು ಆಟದ ಮೈದಾನ ಇವೆಲ್ಲವೂ ಕೂಡ ಮೂಲಭೂತ ಸೌಕರ್ಯಗಳನ್ನ ಜಿಲ್ಲಾ ಪರಿಷತ್ತಿನಿಂದ ಮಾಡಬೇಕು, ಅದಕ್ಕೆ ಸ್ವಾಮ್ಯ ಅಧಿಕಾರ ಇರಬೇಕು, ಅದರ ಮುಖಾಂತರ ಎಲ್ಲ ನಡೀಬೇಕು ಅಂತ ಮಾಡಿದಂತ ಅವರು ಇಡೀ ರಾಜ್ಯದಲ್ಲಿ ಆ ಕೀರ್ತಿ ನಾರಾಯಣ ಸ್ವಾಮಣ್ಣವರಿಗೆ ಸೇರುತ್ತೆ. ಡಯಾಲಿಸಿಸ್ ಸಂಸ್ಥೆ ತೀರಾ ಅವಶ್ಯಕತೆ ಇದೆ. ಇವತ್ತಿನ ಕಾಲದಲ್ಲಿ ಇದರ ಅವಶ್ಯಕತೆ ಇದೆ. ಇದಕ್ಕೆ ಬೇಕಾದಷ್ಟು ಕೊಠಡಿ ಇದ್ದಂಗಿದೆ ನನಗೆ, ಬಿಲ್ಡಿಂಗ್ ಇರ್ಬೋದು, ಡಯಾಲಿಸಿಸ್ ಮಾಡಲಿಕ್ಕೆ ಬಿಲ್ಡಿಂಗ್ ಅವಶ್ಯಕತೆ ಇದೆ. ಇದೆ ಹಾಸ್ಪಿಟಲ್ ಜಾಗ ಇದೆ. ದೇವನಹಳ್ಳಿ ಪಟ್ಟಣಕ್ಕೆ ಮೆಟ್ರೋ ವಿಸ್ತರಣೆ ಪ್ರಯತ್ನ ಮಾಡಿ ಮಾತು ಕೊಡಲ್ಲ. ಸುಸಜ್ಜಿತ ಬಸ್ ನಿಲ್ದಾಣ ಇದನ್ನು ಮಾಡ್ತೀವಿ, ಇದನ್ನು ಮಾಡಬೇಕು ಅಂತ ಇವತ್ತು ಬಸ್ ಪಾಸ್ ವಿತರಣೆ ವಿಷಯದಲ್ಲಿ ಸರ್ಕಾರದ ಜೊತೆಯಲ್ಲಿ ನಾನು ಮಂತ್ರಿ ಜೊತೆಯಲ್ಲಿ ಮಾತಾಡಿ ಅವಶ್ಯಕತೆ ಇದೆ. ದೇವನಹಳ್ಳಿಯಿಂದ ವಿಮಾನ ನಿಲ್ದಾಣಕ್ಕೆ ಬಸ್ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಮಾಡ್ತೀವಿ. ದೇವನಹಳ್ಳಿ ಪಟ್ಟಣದಲ್ಲಿ ಉತ್ತಮ ರಸ್ತೆ ವಿಷಯದಲ್ಲಿ ಈಗಾಗಲೇ ಒಂದು ಪ್ರಾಜೆಕ್ಟ್ ಮಾಡಿಸಿದ್ದೀನಿ. ಸುಮಾರು 30-40 ವರ್ಷಗಳ ಕಾಲ ಒಂದು ರಸ್ತೆ ಮಾಡಿದ್ರೆ ಬದಲಾವಣೆ ಆಗಬಾರ್ದು, ದಿನಾ PW ಅವರು ಕೆಲಸ ಮಾಡುತ್ತಾರೆ. ಅದಕ್ಕೆ ಕಾಂಕ್ರೀಟ್ ರೋಡನ್ನು ಮಾಡಿ ಪೈಪ್ ಲೈನ್ಸ್ ಎಲ್ಲ ಒಳಗಡೆ ಅಳವಡಿಸಿ ಚರಂಡಿಯನ್ನು ಶಾಶ್ವತವಾಗಿ ಮಾಡಿ ಜಗಣ್ಣವರು ಕೂಡ ಮತ್ತು ಮುನ್ಸಿಪಲ್ ಈಗ ಎಲ್ಲ ಸದಸ್ಯರು ಕೂಡ ಅಲ್ಲಿದ್ದರು. ಅವರಿಗೆ ಮಾತು ಕೊಡ್ತೀನಿ, ನಿಮಗೂ ಮಾತು ಕೊಡ್ತೀನಿ. ಅದನ್ನು ಹಂತ ಹಂತವಾಗಿ ಪರ್ಮನೆಂಟ್ ಆಗಿ 30-40 ವರ್ಷ ಡ್ರೈನ್ ಹೋಗಿದೆ, ಈ ಚರಂಡಿ ಹೋಗಿದೆ, ಈ ರೋಡ್ ಕೆಟ್ಟೋಗಿದೆ ಅನ್ನೋದು ಆಗಬಾರ್ದು ಅಂತ ಪರ್ಮನೆಂಟ್ ಮಾಡಬೇಕು ಅಂತ ಯೋಚನೆ ಮಾಡಿ. ಆಕಾಶ್ ಮೆಡಿಕಲ್ ಕಾಲೇಜಿನಿಂದ ನಂದಿ ಉಪಚಾರವರೆಗೂ ಡಬಲ್ ರೋಡ್ ಅನ್ನು ಮಾಡಿ ಅದಕ್ಕೆ 20 ಕೋಟಿ ಹಣ ಮಂಜೂರಾಗಿದೆ. ಶೀಘ್ರದಲ್ಲಿ ಕೆಲಸವನ್ನ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಹೇಳ್ತೀನಿ. ಪಾರ್ಕ್ಗಳ ನಿರ್ಮಾಣದ ಬಗ್ಗೆ ನಾನು ಮುನ್ಸಿಪಾಲಿಟಿಯವರ ಜೊತೆಯಲ್ಲಿ ನಾನು ಕೂತು ಮಾತಾಡಿ ಅದೇನು ಅವಶ್ಯಕತೆ ಇದೆ ನಮ್ಮ ಇತಿಮಿತಿಯಲ್ಲಿ ಆಗುವ ಕೆಲಸವನ್ನ ಮಾಡ್ತೀವಿ. ಕೆರೆಗಳು, ಚಿಕ್ಕ ಕೆರೆ ದೊಡ್ಡ ಕೆರೆ ಅಭಿವೃದ್ಧಿಗೆ 9 ಕೋಟಿ ರೂಪಾಯಿ, 9.5 ಕೋಟಿ ಮಂಜೂರಾಗಿದೆ. ಆ ಕೆಲಸವನ್ನು ನಾವು ಶುರು ಮಾಡ್ತೀವಿ ಅಂತೇಳಿ ಹೇಳ್ತಾ, ಜನಸಂಖ್ಯೆ 1 ಲಕ್ಷಕ್ಕೆ ಜಾಸ್ತಿ ಇದ್ರೆ ಅದು ಪುರಸಭೆ ಅಂತ ಗುರುತಿಸ್ತಾರೆ ಅಂತ ಗೊತ್ತಾಗುತ್ತೆ. ನಗರಸಭೆ, ಪುರಸಭೆಯಿಂದ ನಗರಸಭೆಗೆ ಅದನ್ನ ತೆಗೆದಿಸ್ಬೇಕಂತ ಹೇಳಿದ್ದೇವೆ. ನಾನು ಜಿಲ್ಲಾಧಿಕಾರಿಗಳಿಂದ ಮಾಹಿತಿ ಪಡೆದು ಒಂದು ವೇಳೆ ಪುರಸಭೆ ಮಾಡಲಿಕ್ಕೆ ಜನಸಂಖ್ಯೆ ಎಷ್ಟಿರ್ಬೇಕಂತಿದ್ರೆ ಅದು ಖಂಡಿತವಾಗಿ ಮಾಡಿಸ್ಲಿಕ್ಕೆ ಅವಕಾಶ ಆಗ್ತದೆ, ಅದನ್ನು ಮಾಡೋಣ ಅಂತ ಹೇಳಿ. ದೇವನಹಳ್ಳಿ ಜಿಲ್ಲಾ ಕೇಂದ್ರವಾಗಿ ಘೋಷಣೆ ಮಾಡೋದನ್ನ ಸ್ವಲ್ಪ ನಾನು ಮಾತು ಕೊಡೋಕ್ಕಾಗಲ್ಲ. ನಾರಾಯಣ ಸ್ವಾಮಿ ನಾವು ಮಾತಾಡಿರೋದು ಡಿಸ್ಪ್ಯೂಟ್ ಇದೆ ಕೇಸು.
ಕೃಷಿಕ ಸಮಾಜದ ಅಧ್ಯಕ್ಷ ಎಸ್ಆರ್ ರವಿಕುಮಾರ್ ರವರು ಮಾತನಾಡಿದರು.
ನಮಗೆ ಇಲ್ಲೇ ಒಂದು ಹಾಸ್ಪಿಟಲ್ ಆಗೋದಕ್ಕೆ ಸ್ವಲ್ಪ ಜಾಗ ಬೇಕು. ನಾವು ಹಿಂದೆನೂ ಕೂಡ ನಮ್ಮ ಇಲ್ಲಿ ಒಬ್ಬ ಸಚಿವರಾಗಿ ಬಂದಿದ್ದು ಕೃಷ್ಣ ಬೈರೇಗೌಡರು, ಅವ್ರ ಹತ್ರ ಮನವಿ ಕೊಟ್ಟಿದ್ವಿ. 2 ಎಕರೆ ಜಾಗ ಕೊಡ್ತೀನಿ ಕೂಡ ಅಂತ ಇವ್ರು ಹೇಳಿದ್ರು. ನಮ್ಗೆ 2 ಎಕರೆ ಬೇಡ, ಒಂದು ಅರ್ಧ ಎಕರೆ ಜಾಗ ಕೊಟ್ರೆ ನಮ್ಮ ಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಅವರು ನಮ್ಮ ಆಸ್ಪತ್ರೆ ಕಟ್ಟಲಿಕ್ಕೆ ಕಟ್ಟಡ ಮತ್ತೆ ಅದಕ್ಕೆ ಉಪಕರಣ ಏನೇ ಬೇಕಾದ್ರೂ ಕೊಡಕ್ಕೆ ರೆಡಿ ಇದ್ದಾರೆ. ದಯವಿಟ್ಟು ತಮ್ಮಲ್ಲಿ ಮನವಿ, ಸಚಿವರಲ್ಲಿ ಮನವಿ, ನಮ್ಗೆ ಒಂದು ಅರ್ಧ ಎಕರೆ ಜಾಗ ಲಯನ್ಸ್ ಸಂಸ್ಥೆಗೋಸ್ಕರ. ಇವಾಗ ಕಣ್ಣಿನ ಒಂದು ತುಂಬಾ ತೊಂದರೆ ಇದ್ದಾರೆ ಜನಗಳೆಲ್ಲ, ವಯಸ್ಸಾದವರೆಲ್ಲ. ಅದರಿಂದ ತಮ್ಮಲ್ಲಿ ಮನವಿ ಮಾಡ್ತೀವಿ, ದಯವಿಟ್ಟು ಒಂದು ಜಾಗವನ್ನು ಕೊಡಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ ಲಯನ್ಸ್ ಸಂಸ್ಥೆ.
ಕಾರ್ಯಕ್ರಮದಲ್ಲಿ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರು ಮಾಜಿ ಶಾಸಕರಾದ ಚಂದ್ರಣ್ಣ, ಜಿಲ್ಲಾ ಪ್ರಾಯೋಜಕರಾದ ಲಯನ್ಸ್ ನಾಗರಾಜು, ಕಾರ್ಯದರ್ಶಿ ಶ್ರೀರಾಮಯ್ಯ, ಖಜಾಂಚಿ ಶಂಕರ್, ಕಾರ್ಯದರ್ಶಿ ಕೇಶವ, ಲಯನ್ಸ್ ಜೆಕೆ ನಾರಾಯಣಸ್ವಾಮಿ, ಕಾರ್ಯಕ್ರಮದ ಸಂಯೋಜಕರಾದ ನಂದಕುಮಾರ್, ಲಯನ್ಸ್ ಸತೀಶ್ ಕುಮಾರ್, ದೇವನಹಳ್ಳಿ ಪಟ್ಟಣ ಶ್ರೀ ಚೌಡೇಶ್ವರಿ ದೇವಾಲಯದ ಉಸ್ತುವಾರಿ ಗಂಗಾಧರ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟಗಿರಿಕೋಟೆ ರಾಮಚಂದ್ರಪ್ಪ, ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಮತ್ತು ಕೆಪಿಸಿಸಿ ಸದಸ್ಯ ಟಿ ಜಗನ್ನಾಥ್, ದೇವನಹಳ್ಳಿ ಪುರಸಭೆ ಸದಸ್ಯರುಗಳಾದ ಶ್ರೀಧರ್, ಮುನಿಕೃಷ್ಣ, ಮುಖಂಡರುಗಳಾದ ಲಕ್ಷ್ಮೀನಾರಾಯಣ ಲಚ್ಚಿ, ಎಸ್ಎಲ್ವಿ ಇಂಟರ್ನ್ಯಾಷನಲ್ ಶಾಲಾ ಸಂಸ್ಥಾಪಕರು ಕಾಂಗ್ರೆಸ್ ಮುಖಂಡರುಗಳಾದ ಗೋಪಾಲ್ ಗೌಡ, ಶಾಲಾ ಮಕ್ಕಳು, ಲಯನ್ಸ್ ಸಂಸ್ಥೆಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇಂದಿನ ಕೇಂದ್ರ ಬಿಂದುಗಳಾದಂಥ ಮಾನ್ಯ ಮಂತ್ರಿಗಳು ಆದಂತಹ ಕೆ.ಎಚ್. ಮುನಿಯಪ್ಪನವರ ಪರಿಚಯವನ್ನ ಲಯನ್ ಎಸ್ ಸತೀಶ್ ಕುಮಾರ್ ಅವರು ನೆರವೇರಿಸಿಕೊಡ್ತಾ ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಲಯನ್ಸ್ ಸಂಸ್ಥೆ ದೇವನಹಳ್ಳಿ ಈ ದಿನ ಸಚಿವರಾಗಿ ಅಧಿಕಾರ ಸ್ವೀಕರಿಸುವಂತಹ ಕೆ.ಎಚ್. ಮುನಿಯಪ್ಪನವರ ಒಂದು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.